ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಮೂವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ರಾವಣನು ಆರಂಭದಲ್ಲಿ ಅಪಾರ ವಿಶ್ವಾಸದಿಂದ ಕೂಡಿದ್ದರೂ ಕಪಿಸೇನೆಯು ಮೇಲಿಂದ ಮೇಲೆ ಸಮುದ್ರವನ್ನು ದಾಟಿ ಬರುತ್ತಲೇ ಇರುವುದನ್ನು, ಅಪರಿಮಿತವಾದ ಆ ಸೇನೆಯನ್ನು ಕಂಡು ಭಯಗ್ರಸ್ತನಾಗಿ ಮೊದಲು ಶುಕನೆಂಬ ಸ ಗೂಢಚಾರನನ್ನು ಕಳುಹಿಸಿದ್ದು, ಆ ಶುಕನೆಂಬ ಗೂಢಚಾರನು ಈಗ ಹಿಂತಿರುಗಿ ಬಂದು ರಾವಣನಿಗೆ ಹೆದರಿಸುವಂತಹ ಸಮಾಚಾರವನ್ನು ಹೇಳಿದ ಮೇಲೆ ಶುಕ ಸಾರಣರೆಂಬ ಇಬ್ಬರು ಮಂತ್ರಿಗಳನ್ನು ಕಳುಹಿಸುತ್ತಾನೆ. ಅವರು ಕೂಡ ರಾ ವಿಭೀಷಣನ ಕೈಯಲ್ಲಿ ಸಿಕ್ಕಿಬಿದ್ದು ರಾಮನ ದಯೆಗೆ ಪಾತ್ರರಾಗಿ ಹಿಂತಿರುಗಿ ಬಂದು ಆ ಸೇನೆಯಲ್ಲಿರುವ ಕಪಿವೀರರ ವಿಚಾರಗಳೆಲ್ಲವನ್ನೂ ಹೇಳುತ್ತಾ ರಾಕ್ಷ ಆ ರವಾನರ ಸೇನೆಯನ್ನು ಹೊಗಳಿ ಅಟ್ಟಕ್ಕೇರಿಸುತ್ತಿದ್ದುದನ್ನು ಕಂಡು ಭಯಗ್ರಸ್ತನಾಗಿ ಮುಂದೆ ಶಾರ್ದೂಲನೆಂಬ ಇನ್ನೋರ್ವ ಗೂಢಚಾರನನ್ನು ಕಳುಹಿಸುತ್ತಾನೆ. ಆತನು ಕೂಡ ಸಿಕ್ಕಿಬಿದ್ದು ಹಿಂತಿರುಗಿ ಬಂದು ರಾವಣನಿಗೆ ಬುದ್ಧಿವಾದವನ್ನು ಹೇಳುತ್ತಾರೆ. ಹೀಗೆ ಎಲ್ಲರೂ ಹೇಳುತ್ತಿದ್ದ ವಿಚಾರಗಳಿಂದಾಗಿ ರಾವಣನು ಭಯಗ್ರಸ್ತನಾಗಿ ಕಂಗೆಟ್ಟವನಾಗಿ ಅಡ್ಡ ಮಾರ್ಗಗಳನ್ನು ಹಿಡಿಯಲು ಪ್ರಯತ್ನಿಸುತ್ತಾನೆ. ಜಯಿಸಲು ಅಸಾಧ್ಯವಾದ ಸೈನ್ಯ ಸಮೇತ ರಾಮನು ಸುವೇಲಗಿರಿಯ ಬಳಿಗೆ ಬಂದು ನಿಂತಿರುವುದನ್ನು ಲಂಕೆಯೊಡೆಯನಾಗಿ ಲಂಕೆಯೊಡೆಯನಿಗೆ ಚಾರರು ಅರಿಕೆ ಮಾಡಿಕೊಂಡರು. ದೊಡ್ಡ ಸೈನ್ಯದೊಡನೆ ರಾಮನು ಬಂದಿರುವುದನ್ನು ರಾವಣನು ಚಾರರಿಂದ ಕೇಳಿ ಸ್ವಲ್ಪ ಮಟ್ಟಿಗೆ ಕಳವಳಗೊಂಡವನಾಗಿ ಮಂತ್ರಿಗಳನ್ನು ಕುರಿತು, ಎಲೈ ರಾಕ್ಷಸರೇ, ಈಗ ನಾವು ಮಂತ್ರಾಲೋಚನೆ ಮಾಡಬೇಕಾದ ಕಾಲ ಒದಗಿದೆ ಎಂದು ತಿಳಿದು ಮಂತ್ರಿಗಳೆಲ್ಲರೂ ಸಮಾಧಾನ ಚಿತ್ತರಾಗಿ ಬೇಗನೆ ಬಂದು ಸೇರಲಿ ಎಂದು ಹೇಳಿದನು. ಆತನ ಆ ಶಾಸನವನ್ನು ಕೇಳಿ ಮಂತ್ರಿಗಳು ಬೇಗನೆ ಬಂದರು. ಅನಂತರ ಮಂತ್ರಿಗಳಾದ ಆ ರಾಕ್ಷಸರೊಡನೆ ಮಂತ್ರಾಲೋಚನೆಯನ್ನು ನಡೆಸಿದನು. ಈಗ ಏನು ಮಾಡುವುದು ಉಚಿತ, ಅನಂತರದಲ್ಲಿ ಯಾವುದು ಉಚಿತ ಎಂದು ಆಲೋಚಿಸುತ್ತಾ ತಿರಸ್ಕರಿಸಲು ಅಸಾಧ್ಯನಾದ ಆತನು ಮಂತ್ರಿಗಳನ್ನು ಕಳುಹಿಸಿಬಿಟ್ಟು ತನ್ನ ಅರಮನೆಗೆ ಬಂದು ಸೇರಿದನು. ಅನಂತರ ಮಹಾಮಾಯಾವಂತನಾದ ರಾವಣನು ಮಹಾಬಲನು ಮಾಯಾವಿಯೂ ಆದ ವಿದ್ಯುಜ್ಜಿಹ್ವನೆಂಬ ರಾಕ್ಷಸನನ್ನು ಕರೆದುಕೊಂಡು ಸೀತೆಯಿರುವ ಸ್ಥಳಕ್ಕೆ ಬಂದು ಸೇರಿದನು. ಮಾಯೆಯನ್ನು ಬಲ್ಲವನಾದ ವಿದ್ಯುಜ್ಜಿಹ್ವನನ್ನು ಕುರಿತು ರಾಕ್ಷಸರಾಜನು, ಎಲೈ ರಾಕ್ಷಸ, ಜನಕಪುತ್ರಿಯಾದ ಸೀತೆಯನ್ನು ಮಾಯೆಯಿಂದ ಮರುಳುಗೊಳಿಸೋಣ. ಮಾಯೆಯಿಂದ ನಿರ್ಮಿತವಾದ ರಾಮನ ತಲೆಯನ್ನು ಬಾಣದಿಂದ ಕೂಡಿದ ದೊಡ್ಡದಾದ ಧನುಸ್ಸನ್ನು ಹಿಡಿದು ನೀನು ನನ್ನ ಜೊತೆಯಲ್ಲಿ ನಿಲ್ಲು ಎಂದನು. ಹೀಗೆನ್ನಲು ರಾಕ್ಷಸನಾದ ವಿದ್ಯುಜ್ಜಿಹ್ವನು ಹಾಗೆಯೇ ಆಗಲಿ ಎಂದನು. ಹಾಗೆಯೇ ಸಿದ್ಧವೂ ಆದನು. ಆತನನ್ನು ಕಂಡು ಸಂತೋಷಗೊಂಡು ರಾವಣನು ಆಭರಣವೊಂದನ್ನು ಕೊಟ್ಟನು. ಅಶೋಕವನದಲ್ಲಿದ್ದ ಸೀತೆಯನ್ನು ಕಾಣಲು ಆತ್ಮ ಆಶೆಗೊಂಡವನಾಗಿ ಮಹಾಬಲಶಾಲಿಯಾದ ಆ ರಾಕ್ಷಸ ಚಕ್ರವರ್ತಿಯು ಅಲ್ಲಿಗೆ ಪ್ರವೇಶಿಸಿದನು. ಆಗ ಕುಬೇರನ ತಮ್ಮನಾದ ಆತನು ದೈನ್ಯಕ್ಕೆ ಅರ್ಹಳಲ್ಲದ ಆಕೆಯು ದೀನಳಾಗಿ ಮುಖವನ್ನು ತಗ್ಗಿಸಿಕೊಂಡು ಶೋಕ ಪರವಶಳಾಗಿ ನೆಲದ ಮೇಲೆ ಕುಳಿತಿರುವುದನ್ನು ನೋಡಿದನು.
ಅಲ್ಲಲ್ಲಿ ಘೋರ ರಾಕ್ಷಸಿಯರಿಂದ ಕಾಯಲ್ಪಡುತ್ತಾ ಪತಿಯನ್ನೇ ಧ್ಯಾನಿಸುತ್ತಾ ಅಶೋಕವನದಲ್ಲಿದ್ದ ಆಕೆಯನ್ನು ನೋಡಿದನು. ಬಳಿಕ ಆ ಸೀತೆಯ ಸಮೀಪಕ್ಕೆ ಬಂದು ತನ್ನ ಹೆಸರನ್ನು ಸಂತೋಷದಿಂದ ಘೋಷಿಸುತ್ತಾ ಜನಕಪುತ್ರಿಯನ್ನು ಕುರಿತು ಆ ದುಷ್ಟ ಈ ದುಷ್ಟ ವಚನವನ್ನು ಆಡಿದನು. ಎಲೈ ಭದ್ರೆ, ನಾನು ಸಮಾಧಾನಪಡಿಸುತ್ತಲಿದ್ದ ಯಾವನನ್ನು ನಂಬಿ ಆತನನ್ನು ಕೊಂಡಾಡುತ್ತಿರುವೆಯೋ, ಖರ ಸಂಹಾರಕನಾದ ಆ ನಿನ್ನ ಪತಿ ರಾಮನು ಯುದ್ಧದಲ್ಲಿ ಹತನಾದನು. ನಿನ್ನ ಆಧಾರವು ಈಗ ಎಲ್ಲ ಕಡೆಯಿಂದಲೂ ಕತ್ತರಿಸಿ ಹೋಯಿತು. ನಿನ್ನ ಗರ್ವವನ್ನು ನಾನು ಮುರಿದೆನು. ಸೀತೆ, ನಿನ್ನ ಮನೋವ್ಯಸನದಿಂದಲೇ ನನ್ನ ಭಾರ್ ಭಾರ್ಯೆಯಾಗುವಿ. ಎಲೈ ಮೂಢಳೆ, ಈ ಬುದ್ಧಿಯನ್ನು ಬಿಡು. ಸತ್ತವನಿಂದ ಇನ್ನೇನು ಮಾಡುವಿ? ಎಲೈ ಭದ್ರೆ, ನನ್ನ ಭಾರ್ಯೆಯರೆಲ್ಲರಿಗೂ ನೀನು ಒಡತಿಯಾಗು. ಎಲೈ ಅಲ್ಪಪುಣ್ಯಳೆ, ಇಷ್ಟಾರ್ಥವನ್ನು ಕಳೆದುಕೊಂಡವಳೆ, ಮೂಢಳೆ, ನೀನೇ ಪಂಡಿತೆ ಎಂದುಕೊಂಡಿರುವವಳೆ. ಎಲೈ ಸೀತೆ, ವೃತ್ರಾಸುರನ ವಧೆಯಾದಂತೆ ಘೋರವಾದ ನಿನ್ನ ಪತಿಯ ವಧೆ ಹೇಗಾಯಿತೆಂದು ಕೇಳು. ರಾಮನು ವನರಾಜನಿಂದ ತರಲ್ಪಟ್ಟ ದೊಡ್ಡ ಸೈನ್ಯದಿಂದ ಕೂಡಿದವನಾಗಿ ನನ್ನನ್ನು ಕೊಲ್ಲಬೇಕೆಂದು ಸಮುದ್ರ ತೀರದವರೆಗೂ ಬಂದನಲ್ಲವೇ? ಸೂರ್ಯನು ಅಸ್ತಮಿಸಲಾಗಿ ದೊಡ್ಡ ಸೈನ್ಯದಿಂದ ಕೂಡಿದ ರಾಮನು ಸಮುದ್ರದ ಉತ್ತರ ತೀರಕ್ಕೆ ಮುತ್ತಿಗೆ ಹಾಕಿ ಬಿಡಾರ ಹೂಡಿದನು. ನೆಲೆಸಿದ್ದ ಆ ಸೈನ್ಯವು ಮಾರ್ಗಾಯಾಸದಿಂದ ಬಳಲಿ ಅರ್ಧರಾತ್ರಿಯಲ್ಲಿ ಸುಖವಾಗಿ ನಿದ್ರಿಸುತ್ತಿದ್ದುದು ನನ್ನ ಚಾರರಿಂದ ಮೊದಲು ತಿಳಿಯಬಂತು. ಆತನ ಆ ಸೈನ್ಯವು ಪ್ರಹಸ್ತನಿಂದ ಕಳುಹಲ್ಪಟ್ಟ ನನ್ನ ದೊಡ್ಡ ಸೈನ್ಯದಿಂದ ರಾತ್ರಿಯಲ್ಲಿ ಆ ರಾಮಲಕ್ಷ್ಮಣರು ಇದ್ದೆಡೆಯಲ್ಲಿಯೇ ಹತವಾಯಿತು. ರಾಕ್ಷಸರು ಕಶಗಳನ್ನು, ಮರಿ ಪರಿಘಗಳನ್ನು, ಚಕ್ರಾಯುಧಗಳನ್ನು, ದೊಣ್ಣೆಗಳನ್ನು, ಕತ್ತಿಗಳನ್ನು, ಮಹಾ ಮಹಾಯಸಗಳನ್ನು, ಬಾಣರಾಶಿಯನ್ನು, ಶೂಲಾಯುಧಗಳನ್ನು ಪ್ರಕಟಿಸುವ ಕೂಟ ಮುದ್ಗರಗಳನ್ನು, ಯುಷ್ಟಿ ತೋಮರ ಶಕ್ತಿ ಮುಸಲಾಯುಧಗಳನ್ನು ರಾಕ್ಷಸರು ಎತ್ತೆತ್ತಿ ವಾನರರ ಮೇಲೆ ಬೀಳಿಸಿದರು. ಬಳಿಕ ಬಲಶಾಲಿಯಾದ ಪ್ರಹಸ್ತನು ಪಳಗಿದ ಕೈಯವನಾಗಿ ದೊಡ್ಡ ಕತ್ತಿಯಿಂದ ಮಲಗಿದ್ದ ರಾಮನ ತಲೆಯನ್ನು ಬೇರ್ಪಡುವಂತೆ ಕತ್ತರಿಸಿದನು. ಮೇಲಕ್ಕೆ ಹಾರಿ ವಿಭೀಷಣನನ್ನು ಸುಲಭವಾಗಿ ಹಿಡಿದು ಹಾಕಿದನು. ಎಲ್ಲ ಕಪಿಗಳೊಡನೆ ಲಕ್ಷ್ಮಣನು ದಿಕ್ಕು ದಿಕ್ಕಿಗೂ ಅಟ್ಟಲ್ಪಟ್ಟನು. ಎಲೈ ಸೀತೆ, ಕಪಿರಾಜನಾದ ಸುಗ್ರೀವನು ಮುರಿದು ಬಿದ್ದ ಕತ್ತಿನಿಂದಲೂ ಹನುಮಂತನು ಕಳೆದುಕೊಂಡ ಕೆನ್ನೆಯಿಂದಲೂ ರಾಕ್ಷಸರಿಂದ ಹತರಾಗಿ ಮಲಗಿರುವರು. ಅನಂತರ ಮೊಣಕಾಲುಗಳಿಂದ ಮೇಲಕ್ಕೆ ಹಾರಿದ ಜಾಂಬವಂತನು ಅನೇಕ ಪಟ್ಟಶಗಳಿಂದ ಕತ್ತರಿಸಲ್ಪಟ್ಟು ಕಡಿದು ಹಾಕಿದ ಮರದಂತೆ ಯುದ್ಧದಲ್ಲಿ ಹತನಾದನು. ಶತ್ರು ಸಂಹಾರಕನಾದ ವಾನರ ಶ್ರೇಷ್ಠರಾದ ಮೈಂದ ದ್ವಿವಿಧರಿಬ್ಬರು ಶರೀರದ ನಡುವೆ ಉದ್ದಕ್ಕೂ ಕತ್ತಿಯಿಂದ ಕತ್ತರಿಸಲ್ಪಟ್ಟು ಮೇಲುಸಿರು ಬಿಡುತ್ತಾ ಗೋಳಾಡುತ್ತಾ ರಕ್ತದಿಂದ ನೆನೆ ನೆನೆದು ಹತರಾಗಿ ಹೋದರು.
ಪನಸನು ಹಲಸಿನ ಹಣ್ಣಿನಂತೆ ನೆಲದಲ್ಲಿ ಬಿದ್ದಿರುವನು. ಅನೇಕ ಬಾಣಗಳಿಂದ ಛೇದಿಸಲ್ಪಟ್ಟ ದಧೀಮುಖನು ಗುಹೆಯಲ್ಲಿ ಮಲಗಿರುವನು. ಮಹಾ ತೇಜಸ್ವಿಯಾದ ಕುಮುದನು ಬಾಣಗಳಿಂದ ಸೊಲ್ಲಿಲ್ಲದವನಾಗಿರುವನು. ರಾಕ್ಷಸರು ಅಂಗದನನ್ನು ಅನೇಕ ಬಾಣಗಳಿಂದ ಕತ್ತರಿಸಿ ಹಿಡಿದು ಹಾಕಿ ಆತನ ತೋಳ್ಬಳೆಗಳನ್ನು ಕೆಡವಲು ಆತನು ರಕ್ತವನ್ನು ಕಾರುತ್ತಾ ನೆಲದಲ್ಲಿ ಬಿದ್ದನು. ಇನ್ನು ಕೆಲವು ಕಪಿಗಳು ಆನೆಗಳಿಂದಲೂ ರಥ ಸಮುದಾಯದಿಂದಲೂ ತುಳಿಯಲ್ಪಟ್ಟರು. ವಾಯುವೇಗದಿಂದ ಮೇಘಗಳು ನಾಶವಾಗುವಂತೆ ಕುದುರೆಗಳ ತುಳಿತದಿಂದ ಮಲಗಿಸಲ್ಪಟ್ಟರು. ಇನ್ನು ಕೆಲವರು ಭಯಪಟ್ಟು ಓಡುತ್ತಿರುವಾಗ ಹಿಂದಿನಿಂದ ಹೊಡೆಯಲ್ಪಟ್ಟು ಸಂಹೃತರಾದರು. ಸಿಂಹಗಳು ದೊಡ್ಡ ಆನೆಗಳನ್ನು ಓಡಿಸುವಂತೆ ರಾಕ್ಷಸರು ಕಪಿಗಳನ್ನು ಓಡಿಸಿದರು. ಕೆಲವರು ಸಮುದ್ರದಲ್ಲಿ ಬಿದ್ದರು, ಕೆಲವರು ಆಕಾಶವನ್ನು ಆಶ್ರಯಿಸಿದರು. ಕರಡಿಗಳು ಕಪಿಗಳ ಸ್ವಭಾವವನ್ನು ಆಶ್ರಯಿಸಿ ಮರಗಳನ್ನು ಹತ್ತಿದರು. ವಿಕಾರವಾದ ಕಣ್ಣುಗಳುಳ್ಳ ಅನೇಕ ರಾಕ್ಷಸರು ಆ ಕಪಿಗಳನ್ನು ಸಮುದ್ರ ತೀರಗಳಲ್ಲಿಯೂ ಬೆಟ್ಟಗಳಲ್ಲಿಯೂ ಕಾಡುಗಳಲ್ಲಿಯೂ ಬಹುಸಂಖ್ಯೆಯಲ್ಲಿ ಕೊಂದರು. ಈ ಪ್ರಕಾರ ನಿನ್ನ ಪತಿಯು ಸೇನಾ ಸಮೇತನಾಗಿ ನನ್ನ ಸೈನ್ಯದಿಂದ ಹತನಾದನು. ರಕ್ತದಿಂದ ತೊಯ್ದು ಧೂಳಿನಿಂದ ಮುಚ್ಚಿರುವ ಆತನ ತಲೆಯನ್ನು ತಂದಿರುವರು. ಬಹು ದುರಾತ್ಮನಾದ ರಾಕ್ಷಸರಾಜನಾದ ರಾವಣನು ಅನಂತರ ಸೀತೆಗೆ ಕೇಳಿಸುವಂತೆಯೇ ರಾಕ್ಷಸಿಯೊಬ್ಬಳಿಗೆ, ಯುದ್ಧರಂಗದಿಂದ ರಾಮನ ತಲೆಯನ್ನು ತಾನೇ ತಂದಿರುವ ಕ್ರೂರ ಕರ್ಮಿಯಾದ ವಿದ್ಯುತ್ ಜಿಹ್ವನೆಂಬ ರಾಕ್ಷಸನನ್ನು ಕರೆದುಕೊಂಡು ಬಾ ಎಂದು ನುಡಿದನು. ಆಗ ವಿದ್ಯುತ್ ಜಿಹ್ವನು ಆ ತಲೆಯನ್ನು ಧನುಸ್ಸನ್ನು ಹಿಡಿದುಕೊಂಡು ತಲೆಬಾಗಿ ನಮಸ್ಕರಿಸಿ ರಾವಣನ ಎದುರಿಗೆ ನಿಂತನು. ಅನಂತರ ಹತ್ತಿರಕ್ಕೆ ಬಂದು ನಿಂತಿದ್ದ ದೊಡ್ಡ ನಾಲಿಗೆಯಾದ ವಿದ್ಯುತ್ ಜಿಹ್ವನೆಂಬ ರಾಕ್ಷಸನಿಗೆ ರಾವಣನು, ರಾಮನ ತಲೆಯನ್ನು ಸೀತೆಯ ಮುಂದೆ ಬೇಗನೆ ಇಡು, ದೀನಳಾದ ಇವಳು ತನ್ನ ಪತಿಯ ಪಶ್ಚಿಮಾವಸ್ಥೆಯನ್ನು ಚೆನ್ನಾಗಿ ನೋಡಲಿ ಎಂದು ಹೇಳಿದನು. ಹೀಗೆ ಹೇಳಲ್ಪಟ್ಟ ಆ ರಾಕ್ಷಸನು ನೋಡಲು ಅಂದವಾಗಿದ್ದ ಆ ತಲೆಯನ್ನು ಸೀತೆಯ ಸಮೀಪದಲ್ಲಿಟ್ಟು ಒಡನೆಯೇ ಅಂತರ್ಧಾನನಾದನು. ರಾವಣನು ಕೂಡ ಮೂರು ಲೋಕದಲ್ಲೂ ಪ್ರಖ್ಯಾತವಾದ ಹೊಳೆಯುತ್ತಿರುವ ಆ ದೊಡ್ಡ ಧನುಸ್ಸನ್ನು ಹಿಡಿದೆಸೆದನು ಮತ್ತು ಸೀತೆಗೆ ಇಂತೆಂದನು: ಹೆದೆಯಿಂದ ಕೂಡಿದ ಈ ಧನುಸ್ಸೇ ನಿನ್ನ ರಾಮನದು. ರಾತ್ರಿಯಲ್ಲಿ ಆ ಮನುಷ್ಯನನ್ನು ಕೊಂದು ಪ್ರಹಸ್ತನು ಆತನ ತಲೆಯನ್ನು ಇಲ್ಲಿಗೆ ತಂದನು. ವಿದ್ಯುಜ್ಜಿಹ್ವನು ಆ ಶಿರವನ್ನು ಇಟ್ಟೊಡನೆಯೇ ರಾವಣನು ನೆಲದ ಮೇಲೆ ಧನುಸ್ಸನ್ನು ಎಸೆದು ಕೀರ್ತಿವಂತಳಾದ ವಿದೇಹರಾಜನ ಮಗಳನ್ನು ತನ್ನ ವಶಳಾಗು ಎಂದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಮೂವತ್ತೊಂದನೆಯ ಸರ್ಗವು ಸಮಾಪ್ತವಾಯಿತು. ಈ ರೀತಿಯಾಗಿ ಮಾಯೆಯಿಂದ ರಚಿಸಿದ್ದಂತಹ ರಾಮನ ತಲೆಯನ್ನು ತೋರಿಸಿ ರಾಮನು ಹತನಾದನೆಂದೇ ಸೀತೆಗೆ ನಂಬಿಸಲು ರಾವಣನು ಪ್ರಯತ್ನ ಮಾಡುತ್ತಿರುವನು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.